ಇಲ್ಲಿ ನೋಡಿ, ಅವ ಅಜ್ಜ ಹೊಲ್ದಾಗಿರ್ತಾನಲ್ಲ, ಅವಾಗ ಹೋದ್ರೆ ತರಕಾರಿ ಎಲ್ಲ ಕಿತ್ಕೊಡ್ತಾನೆ. ಎಲ್ಲ ಕೀಳ್ಸ್ಕೊಂಬಂದ್ರೆ ಅದೇನೇನು ಇವಾಗ ಹಸ್ರುಗಾಯಿ ಬದನೆಕಾಯಿ ಎಲ್ಲ ಹಾಕ್ಯವನಲ್ಲ ಅವ ಅಜ್ಜ. ಹಸ್ರುಗಾಯಿ ಗಿಡ ಬದನೆಕಾಯಿ ಗಿಡ ಎಲ್ಲನ ಯಾತೇನು ಕೊಂಡ್ಕೊಂಬಂಗಿರಲ್ಲ, ಎಲ್ಲ ತುರ್ಬೋದು. ನೋಡಿ ಹಂಗ ಎರಡು ಎರಡು ಚೀಲ ರಾಗಿ, ಎರಡು ಚೀಲ ನೀರುಳ್ಳಿ, ಹುಳ್ಳಿಕಾಳು ಎಲ್ಲ ಕಳಿಸ್ತಾವ ಅಜ್ಜ. ಎಲ್ಲ ಅಲ್ಲಿರ್ತವೆ, ಹಾಕ್ಯ ಬರ್ಬೋದು ಹೋಗಿ. ಹೆಂಗತ್ತ ನಮ್ಮ ಮಾಮಲ್ಲಿರೋದಕ್ಕೆ ಹೊಲ್ದಾಗೆ ವಾಸಿ ಅತ್ತ. ನಮ್ಮ ಮಾಮ ಯಾತ ಕೊಡಲ್ಲ ನಮಗೆ ಅನ್ಕೊಂಡವ್ರಲ್ಲ ಅವರು. ಎಲ್ಲ ಕಟ್ ಕಳ್ಸುತ್ತತ್ತ. ಕಾಯಿನೂ ಒಂದು 15 ಕಾಯಿ ಕಳ್ಸೈತೆ. ನನಗೆ ಕಾಯಿ ತಮಕ್ಕೆ ಕೈ ಬತ್ತಿರ್ಲಿಲ್ಲ ಹೋಗತ್ತ. 30 ರೂಪಾಯಿ ಒಂದೊಂದು ಕಾಯಿಗಳು. ಅಯ್ಯೋ, 30 ರೂಪಾಯಿ ಕೊಟ್ಟು ಒಂದು ಕಾಯಿ ತಗೋಬೇಕಪ್ಪ ಅಂತ ಜನಮೆಲ್ಲ ಬುಡ್ಕೋಮದು. ಹೆಂಗ ಒಂದು 15 ಕಾಯಿ, ಈರುಳ್ಳಿ, ರಾಗಿ ಎಲ್ಲ ಕಳ್ಸೈತೆ ನಮ್ಮ ಮಾಮ. ಎಲ್ಲ ತಂದಿತ್ತಯ್ಯಪ್ಪ. ಎಲ್ಗ ಹೋಗಿತ್ತೇನೋ ಸುನಂದಮ್ಮ? ನಮ್ಮಣ್ಣ ಯಾತನ ಒಡವೆ ಕೊಡಿಸ್ತೀನಿ ಅಂತ ಹೇಳಿ ಹೇಳಿದ್ದ. ಅದಕ್ಕೆ ಹೋಗಿದ್ದೆ. ಅವ್ರ ಊರಾಗೆ ದೇವ್ರೈತೆ ಹೇಳು ಮುಂದಿನ ತಿಂಗಳು. ಜೋರ ಮಾಡ್ತಾರೆ ದೊಡ್ಡದಾಗಿ. ಅದಕ್ಕೇನೆ ಅಮ್ಮನಿ ಬಾರಮ್ಮನಿ ಯಾತನ ಕೊಡಿಸ್ತೀನಿ, ನಿನ್ಗೆ ಯಾತ್ ಬೇಕಾ ಅದನ್ನ ತಕ ಕಾಲು ಚೆನ ಯಾತನ ಅಂತಂದ. ನಾನು ಅದಕ್ಕೆ ಕಾಲು ಚೈನೇನು ಬೇಡ ಹಂಗಳಪ್ಪ, ನನಗೆ ರಿವರ್ಸ್ ಚೈನ ಇಲ್ಲಾಂದ್ರೆ ಕಿವಿ ಕಿಕ್ಕೆಮ್ಮವ ಉಂಗ್ರನ ಯಾತನ ಮಾಡಿಸ್ಕೊಂಡು ಕೊಡು ಅಂದೆ. ಅದಕ್ಕೇನೆ ಒಂದು ಉಂಗುರ ಮಾಡಿಸ್ಕೊಡ್ತೀನಿ ಅಂತಂದ. ಹಾಕಿ ಬಂದಿದ್ದು ಉಂಗುರನ. ನಾನು ಅದೊಂದು 5 ಗ್ರಾಮು ಮತ್ತು 5.5 ಗ್ರಾಮ್ಗೆ ಹಾಕಿ ಬಂದಿದ್ದೀನಿ. ಸಾಕು ನನ್ನ ಕೈಗೆ ಒಂದು 5 ಗ್ರಾಮ್ 5.5 ಗ್ರಾಮಿಂದ ಅಂತ ಹೇಳಿ ಹಾಕಿ ಬಂದಿದ್ದೀನಿ. ಸಾಕು ಬಿಡತ್ತೆ, ನನಗೇನು 5 ಗ್ರಾಮಿಂದ ಆದರೆ ಮಸ್ತಾಗುತ್ತೆ. 5 ಗ್ರಾಮಿಂದ ಆಗುತ್ತೆ ಹೇಳು. ಹಂಗಾರೆ ಹೊಸದು ಉಂಗುರ ಹಾಕಿ ಬಂದಿದೀಯ, ಎಂಥದಾಕಿ ಬಂದಿದೀಯ? ಏ ಹಸ್ರಳ್ಳಿಂದ ಕಣಜ್ಜಿ, ಹಸ್ರಳ್ಳಿಂದು ಸ್ವಲ್ಪ ಚೆನ್ನಾಗೈತೆ. ಹಸ್ರಳ್ಳಿಂದ ಹಾಕಿ ಬಂದಿದ್ದೀನಿ, ಚೆನ್ನಾಗೇನೋ ಐತೆ. ಇನ್ನೂ ತಂದಿಲ್ಲ, ಇವತ್ತು ಹಾಕಿ ಬಂದಿದ್ದೀನಿ, ನಾಳೆಗೆ ಕೊಡ್ತಾರೆ. ಹೌದೇನು ಬಿಡಮ್ಮ, ಉಂಗ್ರನ್ ಮಾಡಿಸ್ಕೊಂಡ್ರೆ ಎಲ್ಲ ಐತೆ ಹೇಳು. ನಿಂದೇನು ಒಡವೆ ಅಲ್ಲಿ ನೆಕ್ಲೆಸ್ ಮಾಡಿಸ್ಕೊಂಡಿದ್ಯಾ, ಜುಮ್ಕೆ ಮಾಡಿಸ್ಕೊಂಡಿದ್ಯಾ, ಎಲ್ಲ ಮಾಡಿಸ್ಕೊಂಡಿದ್ಯಾ. ಏನು ನಮ್ದೇನು ಒಡವೆ ಎಲ್ಲ ಆಯಿತು, ಇಂಥದ್ದು ಇಲ್ಲ ಅಮ್ಮಂಗಿಲ್ಲ, ಎಲ್ಲ ಮಾಡಿಸ್ಕೊಂಡಿದ್ದೀನಿ.
ಯಾತ ಮಾತಾಡ್ತಾ ಇದ್ದಾರಲ್ಲ ಸೇವಂತಿ?
ಅಂತ ಒಡವೆ ಹಾಕಿ ಬಂದವಳಂತೆ, ಅದ್ದಾಗಿಂದ ಹೇಳ್ತಾ ಇದ್ದಾಳೆ. ಯಾತ ಹೇಳ್ತಾ ಇದ್ದಾಳಪ್ಪ, ಅದು ಹೆಂಗೆ ಹೆಂಗೆ ಹಾಕಿ ಬಂದ್ಲೋ ಏನೋ. ಈ ಪಾಟಿ ಬಂಗಾರದ ರೇಟು ಜಾಸ್ತಿ ಐತೆ, ನಾನು ಇನ್ಮೇಲಿಂದ ಯಾತು ಮಾಡ್ಸಲ್ಲ ಅಂತ ಹೇಳ್ತಿದ್ದಾಳು. ಇವಾಗ ಹೆಂಗೆ ಹೆಂಗೆ ಹಾಕಿ ಬಂದ್ಲೋ ಏನೋ. ನಾನಿವಾಗ ಉಂಗುರ ಹಾಕಿ ಬಂದಿದ್ದೀನಿ ಅಂತ ಬೆಳಗ್ಗೆಯಿಂದ ನಾನು ಎಲ್ಲೂ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಸುಮ್ಮನೆ. ಕೊಡ್ಲೇಳ ಬಾ. ಅವಳ್ದವ ಏನು ಕೇಳ್ತೀಯ ಅವಳಗೆ ಕೇಳ್ತಾ ಹೋದರೆ ತಲೆ ಕೆಟ್ಟೋಗುತ್ತೆ. ಯಾರೋ ವಿನೋದಮ್ಮ ಅಂತ ಯಾರೋ ನಿಮ್ಮೂರವ್ರು ಯಾರೋ ಹುಡುಕೊಂಬಂದಿದ್ರಮ್ಮ. ನಾನು ಸುನಂದ ಅಂತ, ನಾವು ವಿನೋದ್ ಅಂತ ಕರಿತೀವಂತ ಅವರು. ಏ ತಿರ್ಗಾ ಆಮೇಲೆ ಯಾವ ಊರವ್ರು ಅಂದು ಹಿಂಗೆ ಗಿರಿಧರ ಅಂಬರಿ ಕೊಟ್ಟೈತೆ ಅಂತ ಅವಾಗ ಗೊತ್ತಾತು ನನಗೆ. ಅದು ನಮಗೆ ನಮ್ಮೂರಾಗೆ ವಿನೋದ ಅಂತಲೂ ಕರೀತಾರೆ, ಸುನಂದ ಅಂತಲೂ ಕರೀತಾರೆ. ನಮ್ಮೂರ ಜಾಸ್ತಿ ವಿನೋದ ವಿನೋದ ಅಂತಲೇ ಕರೆಯೋದು. ಇವ್ರು ಅವಾಗ ಸುನಂದ ಅಂತ ಚೇಂಜ್ ಮಾಡಿರು. ಇವಾಗ ಈ ಎರಡು ಕರೀತಾರೆ, ವಿನೋದ ಸುನಂದ ಅಂತೇಳಿ ಎರಡು ಕರೀತಾರೆ. ಅವ ಮದುವೆಗೆ ಯಾತ ಹೆಸ್ರು ಬಲ ಆಗಿ ಬರಲಿಲ್ಲ ಅಂತ ಹೇಳಿ ಅವಾಗ ಚೇಂಜ್ ಮಾಡಿದ್ರು ಹೆಸ್ರ. ಹಂಗೇನು? ಪಾಪ ಅವರು ಸೇವಂತಿರು ಯಾವಕ್ಕಿ ವೆಕ್ಕಿಕೆಮ್ಮವು ಕಳ್ದೈತೆ ಅಂತ ಹುಡ್ಕಾಡ್ತಿದ್ರು. ಪಾಪ ಲಕ್ಷ್ಮಿ ವಾಲೆ ಕಳ್ದೈತಂತೆ, ಪಾಪ ಬೇಜಾರಾಗೈತಿ. ಉಂಡೆ ಇಲ್ಲವು ಎದ್ದಾಗಿಂದ ನಾನು ಉಂಡೆ ಇಲ್ಲ ಅಂತಿತ್ತು, ಆವಾಗಲೇ ಹೋಗಿದ್ದೆ, ಉಂಡೆ ಇಲ್ಲ ಅಂತಿತ್ತು. ಯಾಕೆ ಪಾಪ ಹುಡ್ಕಾಡ್ತಾರೆ, ಒಟ್ಟು ಬೇಜಾರ ಮಾಡ್ಕೆ ಬಿಟ್ಟವ್ರಿ. ಲಕ್ಷ್ಮಿ ವಾಲೆ ಕಳ್ದೇವಂತೆ. ಅಷ್ಟು ಜವಾಬ್ದಾರಿ ಅಂತಾಳೆ ನೆಟ್ಕಿಕ್ಕೆ ಮತ್ತೆ ಗೊತ್ತಾಗಲ್ಲ ಒಡವೆನು. ನಾನು ಇಲ್ಲಡೋ, ನಾನು 1 ರೂಪಾಯಿ ದುಡ್ಡಾಗ್ಲೇಳಮ್ಮ, ಅಲ್ಲಿ ಇಲ್ಲಿ ಇಕ್ಕಿ ಕೈ ಬಿಡಲ್ಲ. ಎಷ್ಟು ಜ್ವಾಪಂದಂಗೆ ನಾನು ದುಡ್ಡನ್ನ ದುಡ್ಡಿನ ವಿಚಾರದಾಗ ಮಾತ್ರ ನಾನು ಎಷ್ಟು ಜ್ವಾಪಂದಾಗ ಕಾಪಾಡ್ಕೊಂತೀನಿ. ಯಾತನಾಗ್ಲೇಳು ನಾನು ಹಂಗೆ ಮತ್ತೆ ಎಷ್ಟು ಚೆನ್ನಾಗಿ ನಾನು ಕಾಪಾಡ್ಕೊಂಡು ಹೋಗ್ತೀನಿ. ಬಂಗಾರನ ಅಚ್ಚುಕಟ್ಟಾಗಿ ಇಕ್ಕಬೇಕು ಅಂಬೋದು ಗೊತ್ತಾಗಲ್ವೇ ಅವಳಿಗೆ? ಯಾರು ಹೊತ್ಕೊಂಡು ಹೋದ್ರೆ ಏನೋ. ನನಗೂ ಬೇಜಾರಾಗುತ್ತೆ ಇವತ್ತು. ಅವಳೆ ಅಂತಳನಾಗಿರಲಿ, ಏನೇ ಅಂದ್ರೂ ಅವಳು ನಮ್ಮ ಸಂಬಂಧನೇ ತಾನೆ. ಹಾಂ, ಏನೇ ಅಂದ್ರೂ ಅವಳು ಇವತ್ತು ನನಗೆ ವಾರ್ಗಿತ್ತಿ. ನಾನು ಅವಳು ವಾರ್ಗಿತ್ತೀರ ಅಂದಮೇಲೆ ಒಂಥರ ಏನೋ ಒಂದೇ ಮನೆಗಳಿದ್ದಂಗೆ ತಾನೆ ನಾವು. ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಅಲ್ಲ, 5 ಗ್ರಾಮ್ ಇದ್ವು ಅಂತ ಹೇಳ್ತಿಯಲ್ಲ ಜಿ, 5 ಗ್ರಾಮ್ ನಾವು ಲಕ್ಷ್ಮೀ ವಾಲೆ ಅಂತಂದರೆ ಇವತ್ತು 1 ಗ್ರಾಮಿಗೆ 10,000 ಇವತ್ತು ಲೆಕ್ಕಾಚಾರ ಅಂತ ತಿಳ್ಕ ಮಾಡ್ಸೋದೆಲ್ಲ ಸೇರಿ. ಗ್ರಾಮಿಗೆ 10,000 ಅಂದ್ರೆ 5 ಗ್ರಾಮಿಗೆ 50,000 ಆಗುತ್ತೆ ಇವತ್ತಿನ ಕಾಲದಾಗಿ. 9-9.5 ಸಾವಿರ ಇರಬೇಕು. ಒಟ್ಟು ಮಾಡೋಕೆ ಕೂಲಿ ಅದು ಇದು ತ್ಯಾಮನ ಅದು ಇದು ಅಂತ ಹೇಳಿ ತೆಗೆದು ನಮಗೆ ಅವ್ರು ಕೊಡೋ ಅಷ್ಟೊತ್ತಿಗೆ 10,000ನೇ ಬೀಳುತ್ತೆ. ಹಂಗೆ ಬಂಗಾರ ಸ್ಯಾನೆ ರೇಟ್ ಐತಿ ಅಂಥದ್ರಾಗೆ ಹೆಂಗೆ ಇಕ್ಕೋಬೇಕು ಅಂಬೋದು ಗೊತ್ತಾಗಲ್ವೇ? ನನಗೆ ಬೇಜಾರಾಯ್ತಮ್ಮ, ನೀನು ಏನನ್ನ ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತಾಳೆ ಒಡವೆ ಕಳ್ಕೊಂಡಿರೋ ಸುದ್ದಿ ಕೇಳಿಬಿಟ್ಟು. ಮತ್ತು ನನಗೂ ಬೇಜಾರಾದಂಗೆ ಹತ್ಕಣೆ ಸಣ್ಣಮ್ಮ. ಇವಾಗ ಅವಳು ನನ್ನ ಸೊಸೆನೇ, ಇವಳು ನನ್ನ ಸೊಸೆನೇ. ಅಚ್ಚುಕಟ್ಟಾಗಿ ಇಕ್ಕೇಬೇಕು ಅಂಬೋದು ಗೊತ್ತಾಗಲ್ವೇನೆ? ನೀಟಾಗಿ ಇಕ್ಕೇಬೇಕು ಒಡವೆ ವಸ್ತ. ಇವಾಗಿನ ಕಾಲದಾಗೆ ಕಳ್ಕೊಂಡ್ರೆ ತರೋಕ್ಕಾಗಲ್ಲ ಈ ಪಾಟಿ ರೇಟ್ನಾಗೆ ಒಡವೆ ವಸ್ತ, ದುಡ್ಡು ಕಾಸು, ಅಯ್ಯೋ ಎಲ್ಲ ಬೆಳ್ಳಿ ಬಂಗಾರ ಏನಿದ್ರು ನಾವು ಸ್ಯಾನಕ್ಕೆ ಇಕ್ಕೊಂಡ್ರೆ, ಅಚ್ಚುಕಟ್ಟಾಗಿ ಇಕ್ಕೊಂಡ್ರೆ ಮಾತ್ರ. ಇಲ್ಲಾಂದರೆ ಆಗಲ್ಲ ಕಣಮ್ಮೋ, ಆಗಲ್ಲ. ಸುಮ್ಮನೆ ಎಲ್ಲ ಅಧ್ವಾನ ಎದ್ದೋಗುತ್ತೆ, ತರೋಕ್ಕಂತೂ ಆಗಲ್ಲ. ಇರೋದನ್ನಾದ್ರೂ ಅಚ್ಚುಕಟ್ಟಾಗಿ ಇಕ್ಕೇಬೇಕು. ನಾವು ಹೇಳಕ್ಕೆ ನೋಡಿ, ನಾವಿದ್ದಿದ್ರೆ ಅಲ್ಲಿ ಯಾರನ್ನೂ ಗೊತ್ತಿರಲಿಲ್ಲ, ನಾವಿಲ್ಲ ಅಂಬೋದು ಗೊತ್ತಲ್ಲ, ಅದಕ್ಕೆ ಬಿಡ ಒಜ್ಜಿಲ್ಲ ಅಂತ ಬಂದವ್ರು. ನಾನು ಇದ್ದಿದ್ರೆ ಏ ಕರಿಯಮ್ಮ ಇದ್ದಾಳೆ ಅಲ್ಲಿ ಅಂತ ಹೇಳಿ ಯಾರು ಗೊತ್ತಿರಲಿಲ್ಲ. ಒಂದಿಟ್ಟು ಬಾಯಿ ಇರೋದು ನಾನು ಇದ್ದಿದ್ರೆ ಮಂತಾಗಿ. ಯಾಕನಾಗ ಯಾರನ ಬರಲ್ಲ ಹೇಳು. ಒಂದು ಯಾತನ ಹೊರಗಳದೊಂದು ಪಾರ್ಕಿ ಕಡೆ ಕಿತ್ಕೊಂಬಕ್ಕೆ ಬಂದ್ರು ನಾನು ಯಾರು ಅಂತಿದ್ದರೆ ಸುಮ್ಮನಾಗ್ಬಿಡಾರು. ಒಂದು ಹೂವು ಕಿತ್ಕೊ ಬರಕ್ಕೆ ಬರಲ್ಲ ಹೇಳು. ನಮ್ಮ ಮನೆ ಬಾಗ್ಲ ಒಂದು ಹೂವಿನ ಗಿಡ ಹಾಕಿದೀವ, ಒಂದು ಹೂವು ಕಿತ್ಕೊಂಬಕ್ಕೆ ಬರಲ್ಲ ಹೇಳು. ನನಗೆ ಅಲ್ಲೇ ಗೊತ್ತಾಗೋದು ಯಾರವ್ರು ಹೂವು ಕೇಳ್ತಿರೋದು ಅಂತಿದ್ದೆ. ನಾನು ಇದ್ದಿದ್ರೆ ಹಂಗೆ ಗಾಸ್ ಮಾಡ್ತಿದ್ದೆ. ಇವಾಗ ನಾನಿಲ್ಲ ಅಂಬೋದು ಗೊತ್ತು ನೋಡು, ಅದಕ್ಕೇನೆ. ಯಾರನ್ನೊಬ್ರು ಮನೆಯಾಗೆ ದೊಡ್ಡರು ಇರಬೇಕು, ಇದ್ರೇನೆ ಭಯ ಯಾರಿಗಾಗ್ಲಿ. ಅವ್ರ ಮನೆಯಾಗ ದೊಡ್ಡರವ್ರು ಯಾರನ ಇದ್ದಾರಪ್ಪ, ಹೋದ್ರೆ ಯಾರನ್ನ ನೋಡ್ತಾರಪ್ಪ, ಅವ್ರ ಮನೆಯಾಗ ಇರ್ತಾರೆ ಅವ್ರ ಅತ್ತೆ ಮಾಮ ಅಂಬೋದೊಂದಿಷ್ಟು ನಯ ಭಯ ಇರುತ್ತೆ. ಯಾತ್ಕನಾಗ್ಲಿ ಯಾರಿಗನಾಗ್ಲಿ ಅತ್ತೆ ಮಾಮ ಇದ್ದರೆ ನೀಟ್ ನಯ ಭಯ ಇರುತ್ತೆ. ಅವರು ಮನೆ ತಾಗೆ ಜಾಪನ್ನ ನೋಡ್ಕೊಂತಾರೆ. ಅವಳು ನನ್ನ ಇರಬೇಡ ಹೋಗು ಅಂತ ಕಳಿಸಿಳು. ಇವಾಗ ನೋಡು ಹೆಂಗಾತು.
ಅದು ನಿಜನೇ ಅಂದರೆ. ಯಾರನಾತು ಬಾಗ್ಲು ಕುಕ್ಕಂಡಂಗಾಗಲ್ಲ ವಯಸ್ಸೋದಾರು ಒಂಥರನ. ಇವಾಗಿನ ಕಾಲದಾಗೆ ಮನೆ ತಾಗ ಜಾಪನ್ನ ನೋಡ್ಕೊಂತಾರೆ. ಇವಾಗಿನ ಹುಡುಗರಿಗೆ ಜವಾಬ್ದಾರಿ ಇರಲ್ಲ ಮನೆ ತಾಗೆ, ಯಾತೆ ಆಗಲಿ. ಜವಾಬ್ದಾರಿ ಎಂಬುದಿರಲ್ಲ. ಅಯ್ಯೋ, ಮನೆ ಬಾಗ್ಲಾಗೆ ಒಬ್ರು ವಯಸ್ಸೋದಾರು ಇದ್ರೆ CC camera ಇದ್ದಂಗೆ. ಎಲ್ಲೆಲ್ಲೂ ಹಸಿಕ್ ಹೋಗಲ್ಲ. ಮನೆ ತಾಗೆ ಕಾವಲಿಗೆ ಹೆಂಗೆ ನೋಡ್ಕೊಂಡು ಹೆಂಗಿರ್ತಾರೆ. ವಯಸ್ಸೋದಾರು ಇರಬೇಕು ಮನೆ ತಾಗೆ ಕಾವಲಿಗೆ ಇದ್ರೇನೆ. ಕಾವಲಿಗೆ ಇದ್ರೇನೆ ಚಂದ. ನಮ್ಮ ಅತ್ತಿರೋದಕ್ಕೆ ನಮ್ಮ ಅಂತಾಗೆ ಎಷ್ಟು ಬಿಗಿ ಬಂದೋಬಸ್ತು ಗೊತ್ತೇ? ಅದಕ್ಕೆ ಬಾರತ್ತೆ ಇದ್ರು ಇರು ಅಂತೇಳಿ ನಮ್ಮ ಮಾಮನ ಹಂಗೆ ಬೇಕಾದ್ರೆ ನಾನೇ ಇರು ಅಂತೀನಿ. ನಮ್ಮಿಬ್ರನ್ನೂ ನೋಡ್ಕೊಂತೀನಮ್ಮ ನಾನೇ. ನಮ್ಮ ಮಾಮನೂ ಹಂಗೇನೆ. ನಮ್ಮ ಮಾಮನು ಇರ್ಮಾಮ ಅಂತ ಹೇಳ್ತೀನಿ ಹೊರ್ತುನು ನಾನು ಏನು ನಮ್ಮ ಮಾಮನ ಹೋಗೋ ಅಂತ ಹೇಳಲ್ಲ. ವಯಸ್ಸಾದವ್ರು ಇದ್ದರೆ ಒಂಥರ ಏನಾನ ಯಾರಿಗಾನ ಪೂರಾರ್ಗೆ ಹೋಗೋರ್ಗೆ ಬಾಯಿ ಇರುತ್ತೆ. ಬಾಯಿ ಇರುತ್ತೆ ಕಣಮ್ಮ. ಕೇಳ್ತೀನಿ ತಡೆಯೋದಿಲ್ಲ. ಎತ್ತ ಹೋಗ್ ಬಂದ್ರು ಗಂಡ ಹೆಂಡ್ತಿದ್ರು ಕೇಳೋಣದೇ, ಕೇಳ್ತೀನಿ ಏನಂತಾರೆ ನೋಡೋಣ. ಸುಮ್ಮನೆ ಹಂಗಂದೇನಲ್ವೇ ನೀನು? ಹ್ಞೂ ಕಣತ್ತೆ, ತಿರ್ಗಾ ಇವಳೆ ತಂಡವಳೆ, ಇವಳೆ ಏನು ಮಾಡ್ಯವಳೆ ಅಂತ ಅವ್ರು ಇವ್ರ ತಾಗಿ ಹೇಳ್ಕೊಂತಾರೆ. ಅವಾಗ ಹಂಗೆ ಹೇಳ್ದಾಗ ಇವ್ರು ಅವ್ರು ಹಿಂಗೆ ಅಂತಿದ್ರು, ಅವ್ರು ಹಿಂಗೆ ಅಂದರು, ಅವ್ರು ಯಾತಕ್ಕೆ ತಗೊಂಡಿರ್ತಾರೆ ಹೇಳು ಅಂತ ಅಂತಾರೆ. ಸುಮ್ಕಿರು. ಎಲ್ಲೆಲ್ಲೂ ಅದ್ರ ಸುದ್ದಿನೇ ಮಾತಾಡಬೇಡ. ಅಯ್ಯೋ, ಇವಾಗಿನ ಕಾಲ ಒಳ್ಳೇದಲ್ಲ. ಆ ಥರ ಒಂದು ಈಟ್ ಮಾತಾಡಿರ್ ಸಾಕು, ಒಂದು ಈಟ್ ಸುಳಿ ಸಿಕ್ಕಿರ್ ಸಾಕು, ಏನಿಲ್ಲ. ನಾವು ತಗೊಂಡಿದ್ದೀವಿ ಎಂಬುದು ಗೊತ್ತಾಗ್ಬಿಟ್ರೆ ಅವಳು ಏನಿಲ್ಲ. ಹಂಗೆ ಹಿಂಗೆ ಆಡಲ್ಲ ಅದಕ್ಕೇನೆ. ಇಲ್ಲಿ ನೋಡಿ, ಆತು ಉಸಿರು ಬಿಡಬೇಡ. ನಾನು ಸುಮ್ಮನೆ ಹಂಗೆ ಅಂದಿದ್ದು, ಜಪಾನ್ನಾಗ ಇಕ್ಕೋಬೇಕು ಹಂಗೆ ಹಿಂಗೆ ಅಂತ ನಾನು ಒಂದಿಟ್ಟು ಸುಮ್ಮನೆ ಹಂಗೆ ಅಂದೆ. ನಡಿ ಎದ್ದು ಒಳಕೋನ್. ಒಂದಿಟ್ಟು ಬದುಕ ಬಾಳ ಏನೋ ನೋಡ್ಕೊಂಬನ್ ನಡಿ. ಸ್ನಾನ ಮಾಡಬೇಡ, ಸಾರು ಒಂದಿಷ್ಟು ಮಾಡು ಸಾಕು. ಸೆಲ್ಲಂಗೆ ಮಾಡಬೇಡ. ಸರಿ ಆಯ್ತು ಹೇಳು. ನಾನು ನೀನು ಸೆಲ್ಲಂಗೆ ಮಾಡೋದು ಒಂದು ಈಟ್ ಏಟ್ ಮಾಡ್ತೀನಿ, ಒಂದು ಈಟ್ ಏಟ್ ಬಸ್ಕೊಂಡು ಮಾಡ್ತೀನಿ. ಹೋಗತ್ತ, ಏನು ಮಾಡೋಕ್ಕೂ ಮನಸ್ಸಿಲ್ಲ. ನಮ್ಮ ಅಣ್ಣಯ್ಯ ತುಂಬ ಇಷ್ಟಪಟ್ಟು ಕೊಡ್ಸಿದ್ನ, ಫೋನ್ ಮಾಡಿದ್ದ ಹಂಗಂದ. ಒಡವೆ ಜಾಪಂದಾಗ ಎತ್ತಿಕೊಂಡಿದ್ಯೇನಮ್ಮ ಅಂದ. ಹ್ಞೂ ಅಣ್ಣ ಅಂತಂದೆ. ಅವನ ತಗಿ ಹೇಳೋಕ್ಕಾಗಲಿಲ್ಲ. ಹೇಳಿರಿ ಏನು ಅನ್ಕೊಂತ ಏನೋ ಅಂತೇಳಿ ಅವನ ತಗಿ ವಿಷಯನ ಹೇಳಲೇ ಇಲ್ಲ ನಾನು.
ಬಿಡತ್ಲಾಗೆ, ನಾನೇ ಯಾವಾಗನ ಒಂದು ಜೊತೆ ಕೊಡಿಸ್ತೀನತ್ತ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋದ್ರು ಹೋಗ್ತವೆ.
ಸಿಗ್ಲಿಲ್ಲ ನಮ್ಮ ಸೇವಂತಿ? ಇಲ್ಲ ಕಣಜ್ಜಿ, ಕಳ್ದವು ಇನ್ನೆಲ್ಲಿ ಸಿಗ್ತವೆ? ನನಗೆ ಯಾಕೆ ಅವ್ರ ಮೇಲೇ ಅನುಮಾನ. ಗೊತ್ತಾಗಬೇಕು ಯಾವಳು ತಾಂಡವ್ರೆ ಅಂತ. ನಾನಂತೂ ಸುಮ್ಮನಿರಲ್ಲ ನೋಡಿ, ಹೇಳಿರ್ತೀನಿ. ಅದು ಯಾವಳು ತಾಂಡವ್ರೆ ಅಂತ ಗೊತ್ತಾಗುತ್ತೆ ಇವತ್ತು ಒಂದಲ್ಲ ಒಂದಿನ. ನನಗೆ ನೋಡು, ಸಿಗಲಿ ಯಾವಾಗ ಮಾತಾಡ್ತೀನಿ. ನಮ್ಮ ಅಣ್ಣ ಕೊಡಿಸ್ತವೆ, ಅಯ್ಯಪ್ಪ ಕೊಡಿಸ್ಬೋದು. ಆದರೆ ನಮ್ಮ ಅಣ್ಣ ಕೊಡಿಸಿದ್ದು ಬೇರೆ, ನಮ್ಮ ಅಯ್ಯಪ್ಪ ಪಡ್ ಕೊಡಿಸಿದ್ದೇ ಬೇರೆ. ಈಗ ನನ್ನ ಗಂಡ ಎಷ್ಟೇ ಸೀರೆ ಕೊಡಿಸ್ಲೇಳು, ಆದರೆ ತವ್ರ ಮನೆಯವ್ರು ನಮ್ಮ ಅಣ್ಣ, ನಮ್ಮ ತಮ್ಮ, ಅವರು ಇವರು ತವ್ರ ಮನೆಯವ್ರು ತಂದಿರೋ ಸೀರೆ ಅದರಷ್ಟು ಖುಷಿ ಇನ್ಯಾವುದಿರಲ್ಲ. ನನ್ನ ಗಂಡ ಎಷ್ಟು ಸಾವಿರ ರೂಪಾಯಿದೆ ಕೊಡಿಸ್ಲೇಳು? ಹಾಂ, 10,000 ರೂಪಾಯಿ ಸೀರೆ ಕೊಡಿಸ್ಲಿಲ್ಲ ನನ್ನ ಗಂಡ. ಆದರೆ ತವ್ರ ಮನೆಯವ್ರು 1,000 ರೂಪಾಯಿ ಸೀರೆ ತಂದ್ರೂ ಅದು ಆಗ ಖುಷಿನೇ ಬೇರೆ. ಅದು ಏನಂದ್ರೆ ನಮ್ಮ ಅಣ್ಣ ಕೊಡ್ಸಿರೋದಲ್ಲ, ತುಂಬ ಇಷ್ಟಪಟ್ಟು ಕೊಡಿಸಿದ್ದ, ಅದಕ್ಕೆ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಏನು ಮಾಡೋದು, ಅದು ಯಾರಂತ ಗೊತ್ತಾಗ್ಬೇಕು, ಅವಾಗ ಮಾತಾಡ್ತೀನಿ ನಾನು.
ನೋಡಮ್ಮ, ಇನ್ಯಾರು ತಗೊಂಡೋಗಿದ್ದಾರೆ? ಅವಳು ಉಂಗುರ ಹಾಕಿ ಬಂದ್ಲಂತಮ್ಮ, 5 ಗ್ರಾಮಿಂದ 5.5 ಗ್ರಾಮಿಂದ. ಹಾಂ, ಅದು ಹೆಂಗೆ ಹೆಂಗೆ ಹಾಕಿ ಬಂದ್ಲ ಏನೋ. ನಮ್ಮ ಅಣ್ಣಯ್ಯ ಮುಂದಿನ ತಿಂಗಳು ಜಾತ್ರೆ ಐತಿ, ಅದಕ್ಕೇನೆ ಕೊಡಿಸ್ತಾ ಹಂಗೆ ಹಿಂಗೆ ಅಂತ ಹೇಳ್ತಿದ್ಲಮ್ಮ. ಅದೇನು ಸುಳ್ಳುವ ನಿಜವ? ನನಗಂತ ಅವಳ ಮೇಲೆ ಅನುಮಾನ ವೀಕ್ಷಕರೇ. ಇನ್ಯಾರು ತಗೊಂಡಿಲ್ಲ, ಅವಳೇ ತಗೊಂಡಿರೋದು ಅಂತ ನನಗೆ ಅನುಮಾನ. ನಾನು ಏನಂದ್ರೂ ಕಂಡು ಹಿಡಿತೀನಿ, ಅದು ಯಾರು ಅಂತ ಬಿಡಲ್ಲ. ಸಿಕ್ಕಾಕಬೇಕು, ಅವಾಗ ಮಾತಾಡ್ತೀನಿ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.